ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಇದೊಂದು ಆದ ಘಟನೆ ತಾವು ಹೆಸರು ಕೇಳಿದಿರಲ್ಲ ಗೊತ್ತಿಲ್ಲ ಎಲ್ಲಿ ಸ್ಲೇಟರ್ ಅಂತ ಮನುಷ್ಯ ತಾವು ದೂರದರ್ಶನದಲ್ಲಿ ನೋಡಿರಬೇಕು ಉಕ್ಕೇರಿ ಬರುವಂತಹ ಸಮುದ್ರದಲ್ಲಿ ಕೆಲವು ಸಾಹಸಿಗರು ಹೋಗ್ತಾರೆ ಪುಟ್ಟ ಪುಟ್ಟ ಹಲಿಗೆ ಕಾಲ ಹಿಡ್ಕೊಂಡು ಹೋಗ್ತಾರೆ ಕಾಲಿಗೆ ಹಲಿಗೆ ಸಿಗ್ಸ್ಕೊಂಡು ಸುಯಂತ ಸಮುದ್ರದಲ್ಲಿ ಹೋಗ್ತಾರೆ ಆ ತೆರೆಗಳ ಮೇಲೆ ಹಾರಿ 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 ಅದ್ಭುತ ಅನಿಸುತ್ತೆ ಅದು ಒಂದೊಂದ್ಸಲ ಅಂತೂ ಇವ್ರ ತಲೆ ಮೇಲೆ ಸುತ್ತಲೂ ಹೋಗ್ತಿರ್ತದೆ ನೀರು ಅದ್ರ ಮೇಲೆ ಬರ್ತಾರೆ ಯಾವ ಆಧಾರಾನೂ ಇಲ್ಲ ತೆರೆ ಬಂದಾಗ ಅದ್ರ ಮೇಲೆ ಮುಳುಗಿ ಹೋದ್ರು ಅಂತ ಅನ್ಸುತ್ತೆ ಅವ್ರು ತಲೆಗೊಂಡು ಏರ್ ಬರ್ತಾರೆ ಏರ್ ಬಂದ್ ಮತ್ತೆ ದಾಟಿ ಬರ್ತಾರೆ ಅದನ್ನ ಇಂಗ್ಲಿಷ್ ಅಲ್ಲಿ ಸರ್ಫಿಂಗ್ ಅಂತಾರೆ ಆ ಸರ್ಫಿಂಗ್ ನೋಡೋದೇ ಒಂದು ರೋಮಾಂಚಕ ಅನುಭವ ಅದು ನಾವು ಟಿವಿಯಲ್ಲಿ ನೋಡಿದಾಗ ಹೇಗೆ ಅನಿಸುತ್ತೆ ಅಲ್ಲಿ ಹೋಗಿ ನೋಡ್ಬೇಕು ಒಂದು ಎರಡು ಸಲ ನಾನು ಗಮನಿಸಿದ್ದೀನಿ ಅದ್ಭುತ ಅನಿಸ್ಬಿಡುತ್ತೆ ಅದು ರೋಮಾಂಚಕ ಅನುಭವ ಅದು ಪ್ರತಿ ವರ್ಷ ದೇಶ ವಿದೇಶಗಳಲ್ಲಿ ಈ ಕ್ರೀಡೆ ಸ್ಪರ್ಧೆ ನಡೀತಾರೆ ವಿಶ್ವ ವಿಜೇತರನ್ನ ಆರಿಸ್ತಾರೆ ನಾನು ಆಗ್ಲೇ ಹೇಳಿದೆಲ್ಲ ಕೆಲ್ಲಿ ಸ್ಲೇಟರ್ ಅಂತ ಈ ಮನುಷ್ಯ ತಾನು ಬದುಕಿದಾಗೆ ದಂತಕತೆ ಆದವನು ಎಂಟು ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದಾನ ಅವನು ನೋಡಿದ್ರೆ ಪವಾಡ ಅನಿಸುತ್ತೆ ಇವನು ಮೀನೋ ಮನುಷ್ಯನೋ ಗೊತ್ತಾಗಲ್ಲ ಕಾಲಲ್ಲಿ ಪುಟ್ಟ ಹಲಿಗೆ ಬಿಟ್ಟರೆ ಇನ್ನೇನೂ ಇಲ್ಲ ಬಗ್ಗೋದೇ ಇಲ್ರಿ ಅವನು ಹಾಗೆ ನಿಂತ್ಕೊಂಡಿರ್ತಾನೆ ತೆರೆಗಳ ಮ್ಯಾಲೆ ಹಾಗೆ ಹೋಗ್ತಾನೆ ಇಳಿದ ಕೆಳಗೆ ಬರ್ತಾನೆ ಒಂದ್ಸಲ ತೆರೆ ಸುರುಳಿ ಸುರಿದುಕೊಂಡಾಗ ಅದ್ರ ಗುಂಡು ತಾನು ಸುರುಳಿ ಹೊಡಿತಾನೆ ಅವನು ಹೇಗೆ ಅನಾಯಾಸವಾಗಿ ಅಪ್ರಯತ್ನವಾಗಿ ತೇಲ್ತಾ ಹೋಗ್ತಾನೆ ಅನ್ನೋದು ನೋಡೋದೇ ಅದ್ಭುತ ಆತ ಹೇಳ್ತಾನಂತೆ ಎಂಟು ಬಂತಲ್ಲ ಪ್ರಶಸ್ತಿ ವಿಶ್ವ ಪ್ರಶಸ್ತಿ ನನಗೆ ಏಳನೇ ಪ್ರಶಸ್ತಿ ಮಾತ್ರ ನನಗೆ ಬಹಳ ದೊಡ್ಡದು ಮರೆಯಲಾಗದ ಅನುಭವ ಅಂತ ಹೇಳಿದ್ದಾನೆ ಅದ್ರ ಬಗ್ಗೆ ಬರುದು ಇದ್ದಾನೆ ಅವನು ಬೇಕಾದಷ್ಟು ಏನು ಸ್ಪೆಷಲ್ ಇತ್ತು ಏಳನೇ ಅದರೊಳಗೆ ಎಲ್ಲರ ಅಪೇಕ್ಷೆಯಂತೆ ನಿರೀಕ್ಷೆಯಂತೆ ಸ್ಲೇಟರ್ ಈ ಬಾರಿ ಕೂಡ ಫೈನಲ್ ಹಂತ ಪರಿಸಿದ ಫೈನಲ್ ಬರ್ತಾನಂತ ಎಲ್ಲರೂ ಗೊತ್ತಿತ್ತು ಮೂರು ಜನ ಇರ್ತಾರೆ ಕೊನೆ ಹಂತದಲ್ಲಾದವರು ಮೂರು ಹಂತಗಳೊಳಗೆ ಸಣಸ ಮಾಡಬೇಕು ಮೂರು ಸಲ ಹೋಗಬೇಕು ಮೂರು ಪಾಯಿಂಟ್ಸ್ ಹಾಕ್ತಾರೆ ಯಾರಿಗೆ ಅತ್ಯಂತ ಹೆಚ್ಚು ಪಾಯಿಂಟ್ ಬರ್ತದೆ ಅವ್ರು ಚಾಂಪಿಯನ್ ಅಂತ ಕೊಡ್ತಾರೆ ಅಂದ್ರೆ ಒಂದೇ ಪ್ರದರ್ಶನ ಅಲ್ಲ ಮೂರು ಪ್ರದರ್ಶನದಲ್ಲೂ ಚೆನ್ನಾಗಿ ಮಾಡಬೇಕು ಸ್ಲೇಟರ್ ಮೊದಲನೇ ಕರೆ ಹೋದ ಬದಲೇ ಸುತ್ತಲ್ಲಿ ಚೆನ್ನಾಗಿ ಮಾಡಿದ್ದ ಆದರೆ ಹೆಚ್ಚಿಗೆ ತೃಪ್ತಿ ಕೊಡ್ಲಿಲ್ಲ ಒಂಬತ್ತೇನೋ ಬಂತು ಹತ್ತಕ್ಕೆ ಒಂಬತ್ತೇನೋ ಬಂತು ಇನ್ನಿಬ್ರು ಜೊತೆಗೆ ಅವ್ರಿಗೆ ಇವ್ರಿಗೇನು ಜಾಸ್ತಿ ಬಂತು ನೈನ್ ಪಾಯಿಂಟ್ ಫೈವ್ ನೈನ್ ಪಾಯಿಂಟ್ ಸೆವೆನ್ ಎಲ್ಲ ಬಂದಿತ್ತು ಇವನು ಬೇಜಾರಾಯ್ತು ಎಲ್ಲಿ ಈ ಸಲ ವಿಶ್ವ ಚಾಂಪಿಯನ್ಶಿಪ್ ತಪ್ಪು ಹೋಗ್ತದೋ ಅಂತ ಭಯ ಆಯ್ತು ಇನ್ನೆರಡು ಸುತ್ತಲ್ಲಿ ಏನು ಮಾಡೋದು ಅವ್ರ ಪಾಯಿಂಟ್ಗೆಂದು ಜಾಸ್ತಿ ಮಾಡಬೇಕಲ್ಲ ಇವನು ವಿಚಾರ ಮಾಡ್ದ ತಲೆ ಹಿಡ್ಕೊಂಡು ಕೂತ್ಕೊಂಡ ಅವನು ಹೇಳ್ದ ತುಂಬಾ ಪ್ರಯತ್ನ ಮಾಡ್ಬೇಕು ಈ ಸಲ ಒತ್ತಡ ತುಂಬಾ ಆಗ್ಬಿಡ್ತು ಗೆಲ್ಲೇಬೇಕು ಗೆಲ್ಲೇಬೇಕು ಅಂತ ಒತ್ತಡ ಆಯಿತು ಆಗ ಒಂದ್ಸಲ ಅನಿಸ್ತಂತ ಅವ್ನಿಗೆ ಒಂದು ಕ್ಷಣ ಛೇ ಹೇಗಿದ್ರು ಆರು ಬಾರಿ ಗೆದ್ದಿದ್ದೀನಿ ಅದನ್ನಂತೂ ಯಾರು ಸೋಲ್ ಮಾಡೋಕೆ ಸಾಧ್ಯ ಇಲ್ವಾ ನಾನೇ ಚಾಂಪಿಯನ್ ಆರು ಸಲ ಗೆದ್ದಿದ್ದೀನಿ ಈ ಸಲ ಮಾತ್ರ ಚಾಂಪಿಯನ್ಶಿಪ್ ಬಂದ್ರೆ ಬಂತು ಬಿಟ್ಟರೆ ಬಿಡ್ತು ಆಸೆ ಬೇಡ ಚಾಂಪಿಯನ್ಶಿಪ್ ನೋಡ್ಲಿಕ್ಕೆ ಕೂತಿದ್ದಾರಲ್ಲ ಸಾವಿರ ಜನ ಅವ್ರಿಗೆ ಖುಷಿ ಕೊಡೋ ದಾಟಿ ದಾಟ್ಬಿಡ್ತೀನಿ ಈ ಸಲ ನನಗ್ ಪ್ರಶಸ್ತಿ ಬಂದ್ರೆ ಬರ್ಲಿ ಸರಿದ್ ಬಿಟ್ಟರೆ ಬಿಡ್ಲಿ ಆ ಕೂತ ಅಂತ ಮೋಸ ಆಗ್ಬಾರ್ದು ಅವ್ರು ಮೆಚ್ಚೋ ಹಾಗೆ ಇನ್ನು ಸಂಭ್ರಮದಿಂದ ಮಾಡ್ತೇನೆ ಅಂತ ಹೋದ ಎದೆ ಹಗುರಾಗ್ಬಿಡ್ತು ಮುಂದಿನ ಎರಡು ಸುತ್ತು ಏನೇನ್ ಮಾಡಿದಾರೆ ಅವನು ಆ ಮೂರನೇ ಅವನು ಹೇಳ್ತಾನೆ ಆ ಕಾಲಿಗೆ ಹಲಿಗೆ ಇರುತ್ತಲ್ಲ ಮೇಲೆ ಸಣ್ಣ ಪಟ್ಟಿ ಇರುತ್ತೆ ಬೆಳ್ಳಿಗ್ ಸೇರ್ಸ್ಕೊಂಡದ್ದು ಅದು ಜಾರ್ಕೊಂಬಿಡ್ತು ಏನು ಮಾಡ್ದ ಗೊತ್ತಾ ಹಲಿಗೆ ಹೋದ್ರೆ ಹೋಗ್ಲಿ ಅಂದ ಗಡಗಾಲಿನ ಒಂದೇ ಹಲಿಗೆ ಇತ್ತಲ್ಲ ಅದ್ರ ಮೇಲೆ ತುಂಬ ದೇಹ ಸಮತೋಲನ ಮಾಡ್ಕೊಂಡು ತೂಗಾಡ್ಕೊಂಡು ಒಂದೇ ಕಾಲ ಮೇಲೆ ನಿಂತ್ಕೊಂಡು ದಾಟ್ಕೊಂಡು ಬಂದ ಪರಿಣಾಮ ಏನಾಯ್ತು ಗೊತ್ತಾ ಆ ಎರಡೂ ಸುತ್ತುಗಳಲ್ಲಿ ಹತ್ತಕ್ಕೆ ಹತ್ತು ಬಂತು ಅವನೇ ಪ್ರಶಸ್ತಿ ಪಡೆದ ವರ್ಲ್ಡ್ ಚಾಂಪಿಯನ್ ಆದ ಚಾಂಪಿಯನ್ ಆಗೋದನ್ನ ಮಾತು ಅವತ್ತ ಹೇಳೋದು ಅನುಭವ ಸ್ವಾಮಿ ನಮಗೆಲ್ಲ ಜೀವನಕ್ಕೆ ಮಾರ್ಗದರ್ಶನ ಮಾಡುವಂಥದ್ದು ಆತ ಹೇಳ್ತಾನೆ ಅವತ್ತಿನ ದಿವಸ ನನ್ನ ಜೀವನಕ್ಕೆ ಒಂದು ದೊಡ್ಡ ಪಾಠ ಸಿಕ್ತು ನಾನು ಬರೀ ಬುದ್ಧಿಯನ್ನೇ ಹಿಂಬಾಲಿಸಿ ಹೋದರೆ ಅದು ನನಗೆ ಭಾರ ಆಗ್ತದೆ ಒತ್ತಡ ಅತಿ ಆಗ್ತದೆ ನನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗೋಲ್ಲ ಪ್ರದರ್ಶನ ಚೆನ್ನಾಗಿರೋಲ್ಲ ಬುದ್ಧಿಯನ್ನು ಸ್ವಲ್ಪ ಸೈಡ್ಗಿಟ್ಟು ಹೃದಯದ ಮೂಲಕ ಮಾಡಿ ಉತ್ಸಾಹ ಚಿಮ್ತದೆ ಸಾಧನೆ ಗರಿಗಟ್ತದೆ ಅಂತ ಯಾವತ್ತು ನಿಮಗೆ ಕೆಲಸ ಮಾಡೋದು ತುಂಬ ಒತ್ತಡ ಇರ್ತದೋ ಅವತ್ತು ಫಲಿತಾಂಶ ಚೆನ್ನಾಗಿರಲ್ಲ ಯಾವತ್ತು ಒತ್ತಡ ಕಮ್ಮಿ ಇದೆಯೋ ಫಲಿತಾಂಶ ಚೆನ್ನಾಗಿರುತ್ತೆ ಸಂತೋಷಕ್ಕಾಗಿ ಮಾಡುವಂತಹ ಪ್ರತಿಯೊಂದು ಕೆಲಸ ಶ್ರೇಷ್ಠ ಮಟ್ಟದ್ದಾಗತ್ತೆ ಒತ್ತಡಕ್ಕೆ ಇನ್ನೊಬ್ಬರು ಯಾರನ್ನು ಮೆಚ್ಚಿಸೋದಕ್ಕೆ ಮಾಡಿದಂಥ ಕೆಲಸ ಶ್ರೇಷ್ಠ ಮಟ್ಟದ್ದಾಗಿರೋಕೆ ಸಾಧ್ಯ ಇಲ್ಲ ಕೆಲ್ಲಿಸ್ಲೇಟರ್ನ ಮರಿಬೇಡಿ ಸಂತೋಷವಾಗಿ ಮಾಡಿ ಖುಷಿಯಾಗಿ ಮಾಡಿ ನಿಮ್ಗೆ ಗೊತ್ತಿಲ್ಲದ ಹಾಗೆ ಅದ್ಭುತ ಕೆಲಸ ಆಗುತ್ತೆ ಮತ್ತೊಬ್ಬರು ಮೆಚ್ಚಿಸಬೇಕು ಮಾಡೇ ಬಿಡಬೇಕು ಸಾಧನೆ ಮಾಡಬೇಕು ಅಂತ ಹೋದಾಗ ಆ ಮಟ್ಟ ಮುಟ್ಟೋದು ಕಷ್ಟ ಖುಷಿಯಾಗಿ ಮಾಡಿದ ಕೆಲಸ ಅತ್ಯಂತ ಶ್ರೇಷ್ಠವಾದದ್ದು ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ ಪಿಎಸ್ ಕಾಲೇಜಿನಲ್ಲಿ ಬಿಕಾಂ ಬಿಎಸ್ಸಿ ಬಿಸಿಎ ಬಿಬಿಎ ಟೂರಿಸಂ ಅಂಡ್ ಟ್ರಾವೆಲ್ಸ್ ಬಿಬಿಎ ಹಾಸ್ಪಿಟಲಿಟಿ ಅಂಡ್ ಇವೆಂಟ್ ಮ್ಯಾನೇಜ್ಮೆಂಟ್ ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ